ಆರೋಗ್ಯಕರ ಸಮಾಜ ನಿರ್ಮಾಣಕ್ಕೆ ಆಶಾ ಕಾರ್ಯಕರ್ತೆಯರು ಮತ್ತು ಅಂಗನವಾಡಿ ಕಾರ್ಯಕರ್ತೆಯರ ಪಾತ್ರ ಪ್ರಮುಖವಾಗಿದೆ ಎಂದು ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಅಜಿತ್ ತಿಳಿಸಿದರು. ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಸಮೀಪದ ಲಕ್ಷ್ಮೀಪುರ ಗ್ರಾಮ ಪಂಚಾಯಿತಿಯಲ್ಲಿ ಆರೋಗ್ಯ ಇಲಾಖೆಯಿಂದ ಸಮುದಾಯ ಆರೋಗ್ಯಾಧಿಕಾರಿ, ಆಶಾ ಕಾರ್ಯಕರ್ತೆ, ಅಂಗನವಾಡಿ ಕಾರ್ಯಕರ್ತೆಯರ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಸಭೆಯನ್ನು ಉದ್ದೇಶಿಸಿ ತಾಲೂಕು ಆರೋಗ್ಯಾಧಿಕಾರಿ ಅಜಿತ್ ಮಾತನಾಡಿ, ಆಶಾ ಕಾರ್ಯಕರ್ತೆಯರು ನಿಮ್ಮ ವ್ಯಾಪ್ತಿಗೆ ಬರುವ ಗ್ರಾಮಗಳ ಪ್ರತಿ ಮನೆಗಳಿಗೆ ಭೇಟಿ ನೀಡಿ ಕ್ಷಯರೋಗ, ಡೆಂಗ್ಯೂ, ಮಲೇರಿಯಾ, ಡಯಾಬಿಟಿಸ್ ಇಂತಹ ಮಾರಕ ಕಾಯಿಲೆ ಬಗ್ಗೆ ಮಾಹಿತಿ ಕಲೆ ಹಾಕುವಂತೆ ತಿಳಿಸಿದರು. ಇಂತಹ ಮಾರಕ ಕಾಯಿಲೆಗಳು ಕಂಡುಬಂದಲ್ಲಿ ಕೂಡಲೇ ಹತ್ತಿರ ಸಮುದಾಯದ ಆರೋಗ್ಯ ಕೇಂದ್ರಗಳಿಗೆ ಭೇಟಿ ನೀಡಿ ವೈದ್ಯರಿಂದ ಸೂಕ್ತ ಚಿಕಿತ್ಸೆ ಪಡೆದುಕೊಳ್ಳುವಂತೆ ಅರಿವು ಮೂಡಿಸಿದರು.
ಸೊ ಹಾಗಾಗಿ ಅವ್ರು ಕರೆದಾಗ ಅವ್ರನ್ನ ಆ, ನೀವು ಆ, ಮಾತ್ರೆ ತಗೊಳ್ತಾ ಇದ್ದು ಈ ತರ ಆಲ್ಕೋಹಾಲ್ ತಗೊಳ್ತಾ ಇರೋದಕ್ಕೆ ಈ ತರ ಸಮಸ್ಯೆ ಆಗಿದೆ, ನೀವು ಈ ಆಲ್ಕೋಹಾಲ್ ತಗೊಳ್ಳೋದನ್ನ ನಿಲ್ಲಿಸಿ, ಸೊ ಆಗ ನಿಮ್ಗೆ ಮಾತ್ರೆ ಅಡ್ಜಸ್ಟ್ ಆಗುತ್ತೆ. ಬಟ್ ಈಗ ನೀವು ಮಾತ್ರೆ ತಗೊಳ್ತಾ ಇರೋದು ಇದಾಗಲ್ಲ, ಸೊ ನಾವು ನಿಮ್ಗೆ ಒಂದು ಲೆಟರ್ ಬರ್ಕೊಡ್ತೀವಿ ಅಂತ ಹೇಳಿ ಅಲ್ಲಿ ಇರ್ತಕ್ಕಂಥ ವೈದ್ಯಾಧಿಕಾರಿಗಳ ಮುಖಾಂತರ ಸೊ ಆ ಒಂದು ಲೆಟರ್ನ, ಅಂದ್ರೆ ಈಗ ನಾನು ಆ- ಆ ಆಸ್ಪತ್ರೆಯಲ್ಲಿ ಅವಾಗ ನಾನೇ ಕೆಲಸ ಮಾಡ್ತಾ ಇದ್ದೆ. ಸೊ ಲೆಟರ್ ಬರೆದು ನಾವು ಜಿಲ್ಲೆಗೆ ಕಳಿಸ್ತು. ಜಿಲ್ಲೆಯಿಂದ ಅವರು ಆ, ರಾಜೀವ್ ಗಾಂಧಿ ಆಸ್ಪತ್ರೆ ಬೆಂಗಳೂರಿಗೆ, ಅಲ್ಲಿ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಹಾಗೇನೆ ಆ, ನೋಡ್ತಾರೆ. ಅಲ್ಲಿ ಅವ್ರನ್ನ ಒಂದು ತಿಂಗಳು ಅಡ್ಮಿಷನ್ ಮಾಡ್ಕೊಂಡಿದ್ರು. ಸೊ ಅವ್ರಿಗೆ ಆಲ್ಕೋಹಾಲ್ ಕೂಡ ಬಿಡಿಸಿದ್ರು, ಅದ್ರ ಜೊತೆ ಟ್ರೀಟ್ಮೆಂಟ್ ಕೂಡ ಸ್ಟಾರ್ಟ್ ಮಾಡಿದ್ರು. ಸೊ ಅಲ್ಲಿಂದ ಅವ್ರು ಟ್ರೀಟ್ಮೆಂಟ್ ತಗೊಂಡು ಮತ್ತೆ ವಾಪಸ್ ಇಲ್ಲಿ ಬಂದಾಗ ಮುಂದಿನ ಚಿಕಿತ್ಸೆನ ನೀವು ಕಂಟಿನ್ಯೂ ಮಾಡಿ ಅಂತ ಹೇಳಿದ್ರು. ಸೊ ನಮ್ಮ ಹತ್ರ ಬಂದಾಗ ನಾವು ಮುಂದಿನ ಚಿಕಿತ್ಸೆನ ನಾವು ಕಂಟಿನ್ಯೂ ಮಾಡ್ದ. ಸೊ ಅವರು ಒಂದ್ ತಿಂಗಳು ಆಗಿ ಬಂದಾಗ ಆ ಹದಿನೈದು ದಿವಸ ನಾವು ಲೆಟರ್ ಬರ್ಕೊಡ್ತಾ ಇದ್ದಾಗ ಒದ್ದಾಡ್ತಾ ಇದ್ರು ಅವರು. ಜಾಂಡೀಸ್ ಆಗ್ಬಿಟ್ಟಿತ್ತು, ಲಿವರ್ ಅಲ್ಲಿ ಹೊಟ್ಟೆ ಎಲ್ಲ ಊದ್ಕೊಂಡಿತ್ತು.
ಅಂತ ನಾವೇ ಕಂಟ್ರೋಲ್ ಮಾಡ್ತೀವಿ. ಫಸ್ಟ್ ನಮ್ಮ ಮನೆಗಳಲ್ಲಿ ನಾವು ಮಾತಾಡಿದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಇದು ಅವಶ್ಯಕತೆ. ಯಾಕಂದ್ರೆ ಸಿಟಿಗಳಲ್ಲಿ ಅವರು ಅವ್ರದೇ ಆದಂತ ಈಗ ಗೂಗಲ್ ಇರ್ಬೋದು ಒಂದು, ಆಮೇಲೆ ಅವ್ರು ಕ್ಲಾಸ್ ಕೊಡೋದ್ರಲ್ಲಿ ಇರ್ಬೋದು, ಎಂತ ಎಜುಕೇಶನ್ ಅಲ್ಲಿ ಆ, ಅಂದ್ರೆ ಅವ್ರದೇ ಪಾಠ ಪ್ರವಚನ ಮಾಡೋದ್ರಲ್ಲೇ ಮುಂದಿರ್ತಾರೆ. ನಮ್ ಗ್ರಾಮೀಣ ಪ್ರದೇಶದಲ್ಲಿ ಸ್ವಲ್ಪ ಇಂತ ಈ ವಿಷಯದ ಬಗ್ಗೆಗೆ ಮಾತಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಯಾರೇ ಇದ್ರು ಅಷ್ಟೇ ಹೆಣ್ಮಕ್ಳ ಹತ್ರನೇ ಮಾತಾಡಲ್ಲ. ಈಗ ನಮ್ಮ ಅಕ್ಕಪಕ್ಕ ಫ್ರೆಂಡ್ ಇದ್ರು ಹೇಳ್ಕೊಳ್ಳಲ್ಲ, ಯಾಕಂದ್ರೆ ಅವ್ರಿಗೆ ಏನೋ ಒಂಥರ ನಾಚಿಕೆ ಸ್ವಭಾವ. ಇದನ್ನ ನಾವು ಸ್ಟಾರ್ಟಿಂಗ್ ಇಂದ ಅಂದ್ರೆ ಹತ್ತರಿಂದ ಹತ್ತೊಂಬತ್ತು ವರ್ಷ ಹದಿಹರೆಯ ವಯಸ್ಸು ಅಂತ ಹೇಳ್ತೀವಿ. ಈ ಹತ್ತರಿಂದ.
ಈ ಸಂದರ್ಭದಲ್ಲಿ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಅಜಿತ್, ತಾಲೂಕು ಆರೋಗ್ಯ ಸುರಕ್ಷಾ ಅಧಿಕಾರಿ ರಾಧಾ, ಸಮುದಾಯ ಆರೋಗ್ಯ ಅಧಿಕಾರಿ ಅನುಷಾ ಜಶ್ಮಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕನಕರಾಜೇಶ್ ಸೇರಿದಂತೆ ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು ಇದ್ದರು. ಶಂಭು ಕಿಕ್ಕೇರಿ, Chamundi news, Krishnarajpet.